Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಓಂ ರಾಘವೇಂದ್ರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರ ನಮ್ಮ ವಿಡಿಯೋ ಅಪ್ಡೇಟ್ಗಾಗಿ ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಅಕ್ಟೋಬರ್ ತಿಂಗಳ ಮೀನರಾಶಿ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಓಕೆ? ಅಂದರೆ ಶ್ರೀ ವಿಶ್ವ ವಸುನಾಮ ಸಂವತ್ಸರ ದಕ್ಷಿಣಾಯನ ಶರದೃತು ಆಶ್ವೇಜ ಮಾಸ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯಗಳನ್ನು ತಿಳ್ಕೊಳ್ಳೋಣ. ಅಕ್ಟೋಬರ್ ತಿಂಗಳಲ್ಲಿ ವಿಶೇಷವಾಗಿ ದೀಪಾವಳಿ ಹಬ್ಬದ ಆಚರಣೆ ಮಾಡುವಂಥದ್ದು. 20ನೇ ತಾರೀಕು ನರಕ ಚತುರ್ದಶಿ, ಕೇದಾರೇಶ್ವರ ವ್ರತ, ಧನಲಕ್ಷ್ಮಿ ಪೂಜೆ ಮಾಡುವಂತಹ ದಿನ. ಎಲ್ಲ ಆಸ್ತಿಕರು ಕೂಡ ಅಮ್ಮನವರ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ, ವ್ರತಾಚರಣೆ ಮಾಡುವಂಥ ಪದ್ಧತಿ ಇರುವಂಥವರು ವ್ರತವನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸಿ ದೈವ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ, 21ನೇ ತಾರೀಕು ಅಮಾವಾಸ್ಯೆ, ಬಲೀಂದ್ರ ಪೂಜೆ ಮಾಡುವಂಥದ್ದು. 22ನೇ ತಾರೀಕು ದೀಪಾವಳಿ ಹಬ್ಬ, ದೀಪಗಳ ಹಬ್ಬ. ಎಲ್ಲರ ಜೀವನದಲ್ಲಿ ಒಂದು ಹೊಸ ಬೆಳಕು ಅನ್ನುವಂಥದ್ದು ಪ್ರಾರಂಭ ಆಗಲಿ, ಅತಿಶಯವಾದ ಶುಭ ಫಲಗಳನ್ನು ಕಾಣುವಂಥವರಾಗಲಿ ಅಂತ ಹೇಳ್ತಾ, ಈ ಅಕ್ಟೋಬರ್ ತಿಂಗಳಲ್ಲಿ ಬದಲಾಗುವ ಗ್ರಹಗಳ ಬಗ್ಗೆ ವಿಮರ್ಶೆ ಮಾಡೋದಾದರೆ, ಅಕ್ಟೋಬರ್ 2ನೇ ತಾರೀಕು ಬುಧ ತುಲಾ ರಾಶಿಯನ್ನು ಪ್ರವೇಶ ಮಾಡ್ತಾರೆ. ಅದೇ ತಿಂಗಳು ಅಕ್ಟೋಬರ್ 24ನೇ ತಾರೀಕು ಬುಧ ಮತ್ತೊಮ್ಮೆ ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಯನ್ನು ಪ್ರವೇಶ ಮಾಡುತ್ತಾನೆ. ಅಕ್ಟೋಬರ್ 9ನೇ ತಾರೀಕು ಶುಕ್ರ ಕನ್ಯಾ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಅಕ್ಟೋಬರ್ 17ನೇ ತಾರೀಕು ಸೂರ್ಯ ತುಲಾ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಅಕ್ಟೋಬರ್ 18ನೇ ತಾರೀಕು ಗುರುಬ್ರಹ್ಮನ ಪರಿವರ್ತನೆ. ವರ್ಷಕ್ಕೆ ಒಂದು ರಾಶಿಯನ್ನು ಬದಲಾಯಿಸುವಂಥ ಗುರುಗ್ರಹ ಕೇವಲ 5-6 ತಿಂಗಳಿಗೆ, ಅಂದರೆ ಈ ಅಕ್ಟೋಬರ್ 18ನೇ ತಾರೀಕು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಯನ್ನು ಪ್ರವೇಶ ಮಾಡುತ್ತಾನೆ. ತನ್ನ ಉಚ್ಚ ಕ್ಷೇತ್ರಕ್ಕೆ ಗುರು ಬರ್ತಾರೆ. ಗೋಚಾರದಲ್ಲಿ ಗುರು ಯಾವಾಗ ತನ್ನ ಸ್ವಕ್ಷೇತ್ರ ಅಥವಾ ಉಚ್ಚ ಕ್ಷೇತ್ರದಲ್ಲಿ ಇರ್ತಾನೆ, ಆವಾಗ ಗುರುಬಲ ಅನ್ನುವಂಥದ್ದು ಎಲ್ಲ ರಾಶಿಯವರೆಗೂ ಕೂಡ ಸಿಗುತ್ತೆ ಅಂತ ಹೇಳ್ತಾರೆ. ಗುರು ಬಲವಾಗಿದ್ದಾಗ ಪ್ರಯತ್ನಗಳು ಕಡಿಮೆ ಇದ್ದರೂ ಕೂಡ ಪ್ರತಿಫಲಗಳು ಹೆಚ್ಚಾಗಿರುತ್ತೆ. ಗುರುಬಲ ಕಡಿಮೆ ಇದ್ದಾಗ ಪ್ರಯತ್ನಗಳು ಎಷ್ಟೇ ಇದ್ದರೂ ಕೂಡ ಪ್ರತಿಫಲಗಳು ಕಡಿಮೆ ಆಗೋದಕ್ಕೆ ಶುರುವಾಗುತ್ತೆ. ಹಾಗಾಗಿ ಗುರುವಿನ ಒಂದು ಅನುಗ್ರಹ ಅತ್ಯಂತ ಅವಶ್ಯಕ ಎಲ್ಲ ರಾಶಿಯವರಿಗೂ ಕೂಡ. ಸೊ ಈ ಅಕ್ಟೋಬರ್ 18ನೇ ತಾರೀಕು ಗುರು ತನ್ನ ಉಚ್ಚ ಕ್ಷೇತ್ರಕ್ಕೆ ಬರುವಂಥದ್ದು. ಎಲ್ಲ ರಾಶಿಯವರಿಗೂ ಕೂಡ ಬಹಳಷ್ಟು ಅನುಕೂಲಗಳನ್ನು ಮಾಡಿಕೊಡೋದಕ್ಕೆ ಈ ಒಂದು ಪರಿವರ್ತನೆ ಖಂಡಿತವಾಗ್ಲೂ ಕಾರಣವಾಗುತ್ತೆ ಸ್ನೇಹಿತರೆ. ಶುಭ ಫಲಗಳನ್ನು ಖಂಡಿತವಾಗ್ಲೂ ಕೊಡುತ್ತೆ. ಅಕ್ಟೋಬರ್ 27ನೇ ತಾರೀಕು ಕುಜ ತನ್ನ ಸ್ವಕ್ಷೇತ್ರವಾದಂಥ ವೃಶ್ಚಿಕ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಈ ಎಲ್ಲ ಬದಲಾಗುವಂತಹ ಗ್ರಹಗಳಿಂದ ಅಕ್ಟೋಬರ್ ತಿಂಗಳಲ್ಲಿ ಮೀನ ರಾಶಿಯವರ ಮಾಸ ಭವಿಷ್ಯ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋಣ. ಹೆಚ್ಚೇನು ಕನ್ಫ್ಯೂಸ್ ಆಗುವ ಅವಶ್ಯಕತೆಗಳಿಲ್ಲ. ಮೀನರಾಶಿಯವರಿಗೆ ಇದು ಒಂದು ಅದ್ಭುತವಾದಂಥ ಸಮಯ ಅಂತಾನೆ ಹೇಳ್ಬೋದು. ಅಕ್ಟೋಬರ್ 18ರಿಂದ ಡಿಸೆಂಬರ್ 12ರ ತನಕ ಗುರುಬಲ ಅನ್ನುವಂಥದ್ದು ಪ್ರಾರಂಭ ಆಗುತ್ತೆ. ಸಾಡೆ ಸಾತಿನ ಮಧ್ಯಭಾಗದಲ್ಲಿರುವಂಥ ಮೀನರಾಶಿಯವರು ಖಂಡಿತ ಅನುಕೂಲಗಳನ್ನು ಕಾಣುತ್ತೀರಾ. ಕಳೆದ 2.5 ವರ್ಷಗಳಿಂದ ಯಾವೆಲ್ಲ ಸಮಸ್ಯೆಗಳನ್ನು ನೋಡ್ತಾ ಬಂದಿದ್ದೀರಾ, ಅದೆಲ್ಲ ಒಂದು ಪರಿಹಾರಗಳನ್ನು ಕಂಡುಕೊಳ್ಳುವಂಥ ಸಮಯ ಆಗಿರುತ್ತೆ. ಅದೆಲ್ಲದಕ್ಕೂ ಕೂಡ ಅನುಕೂಲಗಳು ಉಂಟಾಗುತ್ತೆ. ಈ ಸಮಯದಲ್ಲಿ ಖಂಡಿತ ಪ್ರಯತ್ನಗಳನ್ನು ಹೆಚ್ಚಿಸಿಕೊಂಡರೆ ಅನುಕೂಲಗಳನ್ನು ಖಂಡಿತವಾಗ್ಲೂ ನೋಡ್ತೀರಾ. ಮೀನರಾಶಿಯವರಿಗೆ ಗುರುಬಲದ ಪ್ರಾರಂಭ ಅದ್ಭುತ ಸಮಯ. ಅಕ್ಟೋಬರ್ 18ರಿಂದ ಡಿಸೆಂಬರ್ 12ರ ತನಕ ನಿಮ್ಮ ಎಲ್ಲ ಕಾರ್ಯಗಳಲ್ಲಿ ಯಶಸ್ಸು, ಮಾನಸಿಕ ನೆಮ್ಮದಿ, ಆರೋಗ್ಯ, ಉದ್ಯೋಗದಲ್ಲಿ ಅಭಿವೃದ್ಧಿ, ಬಡ್ತಿ, ಪ್ರಮೋಷನ್, ಹಣಕಾಸಿನ ಅಭಿವೃದ್ಧಿ, ಕೌಟುಂಬಿಕ ಜೀವನ, ವಿವಾಹ, ದಾಂಪತ್ಯ, ಸಂತಾನ, ಇಷ್ಟು ವಿಚಾರಗಳಲ್ಲಿ ಮೀನರಾಶಿಯವರಿಗೆ ಅಭಿವೃದ್ಧಿಗಳು ಉಂಟು ಖಂಡಿತ. ಈ ಸಮಯದಲ್ಲಿ ಪ್ರಯತ್ನಗಳನ್ನು ಹೆಚ್ಚಾಗಿ ಮಾಡಿ ನಿಮ್ಮ ಯಾವುದೇ ಪ್ರಯತ್ನಗಳು ಹುಸಿಯಾಗುವುದಿಲ್ಲ. ಉತ್ತಮವಾದಂಥ ಪ್ರತಿಫಲಗಳನ್ನು ಖಂಡಿತವಾಗ್ಲೂ ಪಡ್ಕೋತೀರಾ. ಲಗ್ನ ರಾಶಿಯಲ್ಲಿ ಶನಿ ಸಂಚಾರ ಆಗ್ತಾ ಇರುವಂಥದ್ದು ಸ್ವಲ್ಪ ಮೂಳೆಗಳು ಮತ್ತು ಸ್ನಾಯುಗಳಿಗೆ ಸಂಬಂಧಪಡುವ ಆರೋಗ್ಯದ ಸಣ್ಣ ಪುಟ್ಟ ಬಾಧೆಗಳನ್ನು ಕೊಡುತ್ತೆ. ಅಥವಾ ಸಪ್ತಮಾಧಿಪತಿಯಾಗಿ ಬುಧ ಅಷ್ಟಮದಲ್ಲಿದ್ದು ಕುಜನ ಯುತಿಯಲ್ಲಿರುವುದರಿಂದ ಜೀರ್ಣಕ್ರಿಯೆ, ಗ್ಯಾಸ್ಟ್ರಿಕ್ ಸಮಸ್ಯೆಗಳು, ಡೈಜೆಷನ್ ಪ್ರಾಬ್ಲಮ್ಗಳು ಇದೆಲ್ಲ ಸಣ್ಣ ಪುಟ್ಟದಾಗಿ ಬರುವಂಥದ್ದು ಇರುತ್ತೆ. ಅಕ್ಟೋಬರ್ 18ರ ನಂತರದಲ್ಲಿ ಗುರುದೃಷ್ಟಿ ಅನ್ನುವಂಥದ್ದು ಬಹಳಷ್ಟು ಪರಿಹಾರಗಳನ್ನು ಕೊಡುತ್ತೆ. ಯಾರ್ಯಾರಿಗೆ ಶುಕ್ರ ದಿಸೆ ಮತ್ತು ಶನಿ ದಿಸೆ ನಡೀತಾ ಇದೆ ಅವರಿಗೆ ಸ್ವಲ್ಪ ಸಮಸ್ಯೆಗಳು ಜಾಸ್ತಿ ಇರುತ್ತೆ. ಅಂಥವರು ಸ್ವಲ್ಪ ಗುರುಗಳ ಆರಾಧನೆ ಮಾಡಿ ಅಥವಾ ರಾಮನ ಆರಾಧನೆ ಮಾಡುವಂಥದ್ದು ಈ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳುವುದಕ್ಕೆ ಖಂಡಿತ ಸಾಧ್ಯ ಆಗುತ್ತೆ. ದ್ವಿತೀಯ ಕುಟುಂಬ ವಾಕ್ಸ್ಥಾನ ಧನಸ್ಥಾನಾಧಿಪತಿ ಕುಜ ಅಷ್ಟಮದಲ್ಲಿದ್ದಾನೆ. ಇದನ್ನು ಅಷ್ಟಮ ಕುಜ ದೋಷ ಅಂತ ಹೇಳ್ತೀವಿ. ವಾಕ್ಯಗಳನ್ನು ಸೌಮ್ಯ ಮಾಡಿಕೊಂಡರೆ ಕೌಟುಂಬಿಕ ಜೀವನ ನೆಮ್ಮದಿಯಾಗಿ ತಂದುಕೊಡುತ್ತೆ. ಅದರಲ್ಲೂ ಗುರುಬಲ ಪ್ರಾರಂಭ ಆಗ್ತಾ ಇದೆ. ಖಂಡಿತ ಮೀನರಾಶಿಯವರಿಗೆ ಈಗ ಪ್ರಯತ್ನ ಮಾಡಿದರೆ ಇದನ್ನೆಲ್ಲ ಸರಿ ಮಾಡಿಕೊಳ್ಳೋದಕ್ಕೆ ಖಂಡಿತ ಸಾಧ್ಯ ಆಗುತ್ತೆ. ಹೆಚ್ಚಿನ ಪ್ರಯತ್ನಗಳನ್ನು ಮಾಡಿ, ಅನವಶ್ಯಕ ವಾಗ್ವಾದಗಳನ್ನು ಮಾಡಿಕೊಳ್ಳಬೇಡಿ. ವಾಕ್ಯಗಳನ್ನು ಸೌಮ್ಯ ಮಾಡಿಕೊಳ್ಳುವುದು ಖಂಡಿತ ಅನುಕೂಲ ಆಗುತ್ತೆ. ಅನಾವಶ್ಯಕ ಧನ ವ್ಯಯಗಳನ್ನು ಮಾಡಿಕೊಳ್ಳಬೇಡಿ, ಸ್ವಲ್ಪ ಸೇವಿಂಗ್ಸ್ ಮಾಡಿಕೊಳ್ಳಿ. ಅಕ್ಟೋಬರ್ 27ರ ನಂತರ ಅನಿರೀಕ್ಷಿತವಾಗಿ ಧನಾಗಮನಗಳು ಅಥವಾ ಹಣಕಾಸಿನ ವಿಚಾರದಲ್ಲಿ ನಿರೀಕ್ಷೆಗಿಂತ ಜಾಸ್ತಿ ಲಾಭಗಳನ್ನು ನೋಡೋದಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಇದನ್ನು ನೆನಪಿಟ್ಟುಕೊಳ್ಳಿ. ಅಕ್ಟೋಬರ್ 27ರ ನಂತರ ಮೀನರಾಶಿಯವರಿಗೆ ಹಣಕಾಸಿನ ಅಭಿವೃದ್ಧಿಗಳು ತುಂಬ ದೊಡ್ಡ ಪ್ರಮಾಣದಲ್ಲಿ ಉಂಟಾಗುತ್ತೆ. ಯಾವುದೇ ಬ್ಯಾಂಕ್ ಲೋನ್ಗಳ ನಿರೀಕ್ಷೆ ಮಾಡಿದರೆ ಖಂಡಿತ ಸಿಗುತ್ತೆ, ಅನುಕೂಲಗಳನ್ನು ಕಾಣ್ತೀರಾ. ಅಕ್ಟೋಬರ್ 27 ತದನಂತರದಲ್ಲಿ ಹಣಕಾಸಿನ ಅಭಿವೃದ್ಧಿ ಮತ್ತು ಅನುಕೂಲಗಳನ್ನು ಕಾಣ್ತೀರಾ. ಸೋದರ ಸೋದರಿಯರ ನಡುವೆ ಯಾವುದೇ ಸಾಮರಸ್ಯಗಳಿಗೆ ತೊಂದರೆ ಇರುವುದಿಲ್ಲ. ಸಿಸ್ಟರ್ಸ್ ಸ್ವಲ್ಪ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕು. ಜೀರ್ಣಕ್ರಿಯೆ, ಹೊಟ್ಟೆಗೆ ಸಂಬಂಧಪಡುವಂಥ ಆರೋಗ್ಯ, ಚರ್ಮ ವ್ಯಾಧಿಗಳು ಸಣ್ಣ ಪುಟ್ಟದಾಗಿ ತೊಂದರೆಗಳನ್ನು ಮಾಡುವುದಕ್ಕೆ ಕಾರಣಗಳಿರುತ್ತೆ. ಅದಕ್ಕೆ ಲಕ್ಷ್ಮೀ ನರಸಿಂಹನ ಸ್ತೋತ್ರಗಳನ್ನು ಪಠಣೆ ಮಾಡಿದರೆ ಖಂಡಿತ ಶುಭ ಆಗುತ್ತೆ. ವಿದ್ಯೆ, ಮಾತೃ, ವಾಹನ, ಸುಖ, ಪ್ರಾಪರ್ಟಿ ಅನ್ನುವಂಥ ಸ್ಥಾನಾಧಿಪತಿ ಬುಧ ಅಷ್ಟಮದಲ್ಲಿ ಇರ್ತಾನೆ.
ಅಕ್ಟೋಬರ್ 2ನೇ ತಾರೀಕಿನ ನಂತರ ಮಾತೃವಿನ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಕೊಡುವಂಥದ್ದು ಅತ್ಯಂತ ಅವಶ್ಯಕ. ಅಕ್ಟೋಬರ್ 18ರ ನಂತರ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ. ಅಕ್ಟೋಬರಿಂದ ಅಕ್ಟೋಬರ್ 18ರ ತನಕ ಮಾತೃವಿನ ಆರೋಗ್ಯದ ಬಗ್ಗೆ ಗಮನ ಕೊಡಿ. ಮೀನರಾಶಿಯವರಿಗೆ ಅತ್ಯಂತ ಅವಶ್ಯಕವಾಗುತ್ತೆ. ಲಕ್ಷ್ಮೀ ನರಸಿಂಹನ ದರ್ಶನ ಮಾಡಿ ಅರ್ಚನೆ, ಅಭಿಷೇಕ ಇಂತಹ ಸೇವೆಗಳನ್ನು ಮಾಡಿಕೊಳ್ಳುವಂಥದ್ದು ಖಂಡಿತ ಅವಶ್ಯಕವಾಗುತ್ತೆ. ಇನ್ನು ಯಾವುದಾದರೂ ಹೊಸ ಪ್ರಾಪರ್ಟಿ ಖರೀದಿ ಮಾಡುವಂಥದ್ದು ಅಥವಾ ಮಾರುವಂತಹ ವಿಚಾರಗಳಿದ್ದರೆ, ಮನೆ ಕಟ್ಟುವಂತಹ ವಿಚಾರಗಳಿದ್ದರೆ, ಹೊಸ ವಾಹನ ಖರೀದಿ ಮಾಡುವಂತಹ ಯಾವುದೇ ಒಂದು ವಿಚಾರಗಳು ಮುಂಚೂಣಿಯಲ್ಲಿದ್ದರೆ ಅಕ್ಟೋಬರ್ 18ರ ನಂತರ ಡಿಸೆಂಬರ್ 12ರ ಒಳಗೆ ಪ್ರಾರಂಭ ಮಾಡುವಂಥದ್ದು ಖಂಡಿತ ಸೂಕ್ತ. ಇದನ್ನು ಈ ಸಮಯಗಳನ್ನು ಖಂಡಿತವಾಗ್ಲೂ ಉಪಯೋಗಿಸಿಕೊಳ್ಳಿ. ಯಾಕೆಂದರೆ ಈ ಸಮಯಗಳು ಒಂದು ರೀತಿ ಬೋನಸ್ ಥರ ಮೀನರಾಶಿಯವರಿಗೆ 7.5 ಒಂದು ರಿಲೀಫ್ ಕೊಡೋದಕ್ಕೆ ಅಂತಾನೆ ಗುರು ಒಂದು ಉತ್ತಮವಾದಂಥ ಪರಿವರ್ತನೆ ಮಾಡ್ತಾ ಇದ್ದಾನೆ. ಖಂಡಿತವಾಗ್ಲೂ ಅನುಕೂಲಗಳನ್ನು ನೀವು ನಿರೀಕ್ಷೆ ಮಾಡಬಹುದು. ಹುಸಿ ಅಂತೂ ಖಂಡಿತ ಆಗುವುದಿಲ್ಲ. ಜ್ಞಾನ, ಸಂತಾನ, ಪೂರ್ವಪರ ಪುಣ್ಯದಲ್ಲಿ ಗುರುವಿನ ಸಂಚಾರ ಮೀನರಾಶಿಯವರಿಗೆ ಮಕ್ಕಳ ವಿದ್ಯಾಭ್ಯಾಸ ಮತ್ತು ಆರೋಗ್ಯದಲ್ಲಿ ಅತಿಶಯವಾದ ಅಭಿವೃದ್ಧಿಗಳನ್ನು ಕಾಣ್ತೀರ. ವಿದ್ಯಾರ್ಜನೆ ಮಾಡುವಂಥವರಿಗೆ ಅದ್ಭುತ ಫಲಗಳನ್ನು ನಿರೀಕ್ಷೆ ಮಾಡಬಹುದು. 7.5ನ ಯಾವುದೇ ಪ್ರಭಾವಗಳು ಇರೋದಿಲ್ಲ, ಬಹಳಷ್ಟು ಕಡಿಮೆ ಆಗುತ್ತೆ ಅಂತ ಕೂಡ ಹೇಳೋದಕ್ಕೆ ಸಾಧ್ಯ. ಷಷ್ಠ ಭಾವದಲ್ಲಿ ಶತ್ರು, ಋಣ, ರೋಗಸ್ಥಾನ ಮತ್ತು ಷಷ್ಠಾಧಿಪತಿ ಸೂರ್ಯ ಅಷ್ಟಮದಲ್ಲಿ ನೀಚ ಕ್ಷೇತ್ರದಲ್ಲಿ ಇರ್ತಾನೆ. ವಿಪರೀತ ರಾಜಯೋಗ, ಯಾವುದೇ ಶತ್ರು ಬಾಧೆಗಳು ಇರೋದಿಲ್ಲ. ಸ್ನೇಹಿತರು ಒಬ್ಬರಿಂದ ಒಬ್ಬರಿಗೆ ಬಹಳಷ್ಟು ಅನುಕೂಲಗಳನ್ನು ಕಾಣ್ತೀರಾ. ಖಂಡಿತ ಅಭಿವೃದ್ಧಿಗಳು ಉಂಟಾಗುತ್ತೆ. ಅಕ್ಟೋಬರ್ 18ರ ನಂತರ ಅಥವಾ ಅಕ್ಟೋಬರ್ 27 ತಾರೀಕಿನ ನಂತರ ಯಾವುದೇ ವ್ಯಾವಹಾರಿಕ ಇನ್ವೆಸ್ಟ್ಮೆಂಟ್ಗಳು ಮೀನರಾಶಿಯವರು ಮಾಡಿದರೂ ಕೂಡ ಮುಂದಿನ ದಿನಗಳಲ್ಲಿ ಉತ್ತಮ ಗುರಿ ಮುಟ್ಟೋದಕ್ಕೆ ಖಂಡಿತವಾಗ್ಲೂ ಸಾಧ್ಯವಾಗುತ್ತೆ. ಮಾಂಗಲ್ಯ ಸ್ಥಾನದಲ್ಲಿ ಶುಕ್ರನ ಸಂಚಾರ ಆಗ್ತಾ ಇರುತ್ತೆ. ಮೀನರಾಶಿಯವರಿಗೆ 7.5ನ ಮಧ್ಯಭಾಗದಲ್ಲಿ ಆಗಿರುವಂಥ ದೊಡ್ಡ ಸಮಸ್ಯೆ ಅಂತ ಹೇಳಿದರೆ ವೈವಾಹಿಕ ಜೀವನ ವಿಳಂಬ ಆಗುವಂಥದ್ದು ಅಥವಾ ವೈವಾಹಿಕ ಜೀವನದಲ್ಲಿ ಸಾಮರಸ್ಯಗಳ ಕೊರತೆ ಅನ್ನುವಂಥದ್ದು 7.5ನ ಹೆಚ್ಚಿನ ಪ್ರಭಾವಗಳಿಂದ ಉಂಟಾಗುವಂಥದ್ದು. ಅದೆಲ್ಲದಕ್ಕೂ ಕೂಡ ಒಂದು ಫುಲ್ ಸ್ಟಾಪ್ ಇರೋ ರೀತಿಯಲ್ಲಿ ಈಗ ಪ್ರಾರಂಭ ಆಗುವಂಥ ಗುರುಬಲ. ಯಾರ್ಯಾರು ವೈವಾಹಿಕ ಜೀವನದ ಅಂಚಿನಲ್ಲಿದ್ದೀರಾ ಅಂಥವರಿಗೆ ಮಂಗಳ ಕಾರ್ಯಗಳು ನಡೆಯುವುದಕ್ಕೆ ಖಂಡಿತ ಶುಭ ಸಮಯ. ಪ್ರಯತ್ನಗಳನ್ನು ಹೆಚ್ಚಿಸಿಕೊಂಡರೆ ವಿವಾಹಕ್ಕೆ ಇರುವಂಥ ಅಡೆತಡೆಗಳು ಸಂಪೂರ್ಣವಾಗಿ ಪರಿಹಾರವಾಗುತ್ತೆ. ಖಂಡಿತ ನಿಮ್ಮ ನಿರೀಕ್ಷೆಗಳು ಮೀರಿದಂತಹ ಅನುಕೂಲಗಳನ್ನು ಕಾಣೋದಕ್ಕೆ ಮೀನರಾಶಿಯವರಿಗೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ದಂಪತಿಗಳು ಸ್ವಲ್ಪ ಆರೋಗ್ಯದ ಬಗ್ಗೆ ಗಮನ ಕೊಡುವಂಥದ್ದು ಸೂಕ್ತ. ಸಣ್ಣ ಪುಟ್ಟ ಸ್ಕಿನ್ ಅಲರ್ಜಿಗಳು ಉಂಟಾಗುತ್ತೆ ಅಂತ ಹೇಳುತ್ತೆ. ಈ ಹಬ್ಬದ ಸಮಯಗಳಲ್ಲಿ ಆಹಾರದ ಪದ್ಧತಿಗಳನ್ನು ಸ್ವಲ್ಪ ಬದಲಾಯಿಸಿಕೊಳ್ಳಬೇಕು. ಯಾವುದೇ ಒಂದು ರೀತಿಯ ಒಂದು ಹಬ್ಬಗಳ ಆಚರಣೆಗಳನ್ನು ಸೇಫ್ಟಿ ನೋಡಿಕೊಳ್ಳುವಂಥದ್ದು ಅತ್ಯಂತ ಅವಶ್ಯಕವಾಗುತ್ತೆ.
ಅಷ್ಟಮ ಮೃತ್ಯುಸ್ಥಾನ ರವಿ, ಕುಜ ಮತ್ತು ಬುಧನ ಸಂಚಾರ ಅನ್ನುವಂಥದ್ದು ಮೃತ್ಯುಸ್ಥಾನದಲ್ಲಿ ಆಗ್ತಾ ಇರುತ್ತೆ. ವಾಹನ ಚಾಲನೆ ಮಾಡುವಂತಹ ವಿಚಾರಗಳಲ್ಲಿ ಮುನ್ನೆಚ್ಚರಿಕೆ ಅತ್ಯಂತ ಅವಶ್ಯಕ. ಅಕ್ಟೋಬರಿಂದ ಅಕ್ಟೋಬರ್ 18ರ ತನಕ ಸ್ವಲ್ಪ ಗಮನ ಇಟ್ಟುಕೊಳ್ಳಬೇಕು. ಸ್ವಲ್ಪ ವಾಹನದ ವಿಚಾರಗಳಲ್ಲಿ ಧನವ್ಯಯ ಆಗುವಂಥ ಸಂದರ್ಭಗಳು ಮೀನರಾಶಿಯವರಿಗೆ ಉಂಟಾಗುತ್ತೆ. ಲಕ್ಷ್ಮೀ ನರಸಿಂಹನ ದರ್ಶನ ಮಾಡಿ, ಸ್ತೋತ್ರಗಳನ್ನು ಪಠಣೆ ಮಾಡಿ, ಅಭಿಷೇಕ ಅಥವಾ ಅರ್ಚನೆ ಅಂತ ಒಂದು ಮಾಡಿಕೊಳ್ಳೋದು ಒಂದು ಸಣ್ಣ ಪರಿಹಾರ. ಯಾವುದೇ ದೊಡ್ಡ ದೊಡ್ಡ ಪರಿಹಾರಗಳನ್ನು ಮಾಡಿಕೊಳ್ಳುವ ಅವಶ್ಯಕತೆ ಇರೋದಿಲ್ಲ. ಈ ಸಮಯದಲ್ಲಿ ಈ ಪ್ರಯತ್ನಗಳನ್ನು ಮಾಡಿದರೆ ಖಂಡಿತ ಸಮಸ್ಯೆಗಳು ಪರಿಹಾರ ಆಗುತ್ತೆ. 9ನೇ ಮನೆ ಭಾಗ್ಯಸ್ಥಾನ, ಪಿತೃಸ್ಥಾನ, ಭಾಗ್ಯೋದಯಗಳಾಗುತ್ತೆ. ಪಿತ್ರಾರ್ಜಿತ ಆಸ್ತಿ, ಪ್ರಾಪರ್ಟಿ ಇದೆಲ್ಲ ಅನುಕೂಲಕ್ಕೆ ಬರುತ್ತೆ. ಅಕ್ಟೋಬರ್ 27ರ ನಂತರ ಡಿಸೆಂಬರ್ 12ರ ತನಕ ಮೀನರಾಶಿಯವರಿಗೆ ಒಂದು ಅದ್ಭುತವಾದ ರಾಜಯೋಗ ಅಂತ ಕೂಡ ಹೇಳಬಹುದು. ಕರ್ಮ, ಉದ್ಯೋಗ ಮೀನರಾಶಿಯವರಿಗಿರುವಂಥ ದೊಡ್ಡ ಸಮಸ್ಯೆ ಅಂತ ಹೇಳಿದರೆ ಉದ್ಯೋಗ ಕ್ಷೇತ್ರ. ಯಾಕಂದರೆ ಪದೇ ಪದೇ ಕಿರಿಕಿರಿ ಅಥವಾ ಸ್ಥಾನ ಪಲಟ ಪರಿವರ್ತನೆ ಇದೆಲ್ಲ ಸ್ವಲ್ಪ ಮಾನಸಿಕ ನೆಮ್ಮದಿಯನ್ನು ಕೆಡಿಸಿರುತ್ತೆ. ಅದಕ್ಕೆಲ್ಲ ಒಂದು 100% ಪರಿಹಾರ ಅನ್ನುವಂಥದ್ದು ಸಿಗುತ್ತೆ ಮೀನರಾಶಿಯವರಿಗೆ. ಉದ್ಯೋಗ ಕ್ಷೇತ್ರದಲ್ಲಿ ಒಂದು ಅದ್ಭುತವಾದಂಥ ಪರಿವರ್ತನೆ ಖಂಡಿತವಾಗ್ಲೂ ಕಾಣ್ತೀರಾ. ಬಡ್ತಿ, ಪ್ರಮೋಷನ್, ಹೈಕ್ ಇದೆಲ್ಲ ಕೂಡ ನಿರೀಕ್ಷೆ ಮಾಡಬಹುದು. ಅಕ್ಟೋಬರ್ 27ರ ನಂತರದಲ್ಲಿ ಮೀನರಾಶಿಯವರಿಗೆ ಡಿಸೆಂಬರ್ 12ರ ಒಳಗಡೆ ಯಾವುದೇ ಹೊಸ ಉದ್ಯೋಗದ ಆಫರ್ಗಳು ಬಂದರೆ ಖಂಡಿತವಾಗ್ಲೂ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಇದು ಬಹಳಷ್ಟು ಅಭಿವೃದ್ಧಿಗಳನ್ನು ಕೊಡುತ್ತೆ. ಸಾಡೆ ಸಾತಿನ ಪ್ರಭಾವಗಳು ಖಂಡಿತವಾಗ್ಲೂ ಕಡಿಮೆ ಮಾಡುತ್ತೆ. ಕರ್ಮಾಧಿಪತಿ ಗುರು ಜ್ಞಾನಸ್ಥಾನದಲ್ಲಿ ಉಚ್ಚ ಕ್ಷೇತ್ರದಲ್ಲಿ ಇರ್ತಾನೆ, ಭಾಗ್ಯಸ್ಥಾನವನ್ನು ನೋಡ್ತಾ ಇರ್ತಾನೆ. ಭಾಗ್ಯಾಧಿಪತಿ ಕುಜ ಸ್ವಕ್ಷೇತ್ರದಲ್ಲಿ ಇರ್ತಾರೆ. ಸೊ ಮೀನರಾಶಿಯವರು ಉದ್ಯೋಗದ ಪರಿವರ್ತನೆಗಳು ಅಕ್ಟೋಬರ್ 27ರಿಂದ ಡಿಸೆಂಬರ್ 12ರ ಒಳಗಡೆ ಯಾವಾಗ ಬೇಕಾದರೂ ಮಾಡಿಕೊಳ್ಳಬಹುದು. ಈ ಸಮಯದಲ್ಲಿ ಬರುವಂಥ ಆಫರ್ಗಳು ಖಂಡಿತವಾಗ್ಲೂ ಸ್ವೀಕಾರ ಮಾಡಿ. ಮೀನರಾಶಿಯವರಿಗೆ ಮುಂದೆ ಇದರಿಂದ ಬಹಳಷ್ಟು ಅಭಿವೃದ್ಧಿಗಳನ್ನು ಕಾಣ್ತೀರಾ. ಏಕದಶ ಲಾಭಸ್ಥಾನಾಧಿಪತಿ ಜನಿ ಅಂದರೆ ಶನಿ ಜನ್ಮದಲ್ಲಿದ್ದಾನೆ, ಅವನ ಮೇಲೆ ಗುರು ದೃಷ್ಟಿ ಬೀಳುತ್ತೆ. ಕಡಿಮೆ ಪ್ರಯತ್ನ, ಹೆಚ್ಚಿನ ಲಾಭ. ಮೀನರಾಶಿಯವರಿಗೆ 2 ತಿಂಗಳು ಅದ್ಭುತವಾದಂಥ ರಾಜಯೋಗ ನಿಮಗೆ ತುಂಬಾ ಅನುಕೂಲವಾಗಿರುತ್ತೆ ಸ್ನೇಹಿತರೆ. ವ್ಯಯಭಾವವನ್ನು ಮೋಕ್ಷ ಸ್ಥಾನ ಅಂತ ಹೇಳ್ತೇವೆ. ವ್ಯಯದಲ್ಲಿ ರಾಹುವಿನ ಸಂಚಾರ ಆಗ್ತಾ ಇರುತ್ತೆ. ಸ್ವಲ್ಪ ಧನ ವ್ಯಯಗಳು ಕೂಡ ನಿಮ್ಮ ನಿರೀಕ್ಷೆಗಿಂತ ಜಾಸ್ತಿನೇ ಇರುತ್ತೆ. ಬಟ್ ಅಕ್ಟೋಬರ್ 18ರ ನಂತರ, ಅಕ್ಟೋಬರ್ 27ರ ನಂತರ ಎಲ್ಲ ಸಮಯಗಳ ಅತಿಶಯ ಧನಾಗಮನ, ವಿಶೇಷ ಹಣಕಾಸಿನ ಅಭಿವೃದ್ಧಿ ಇದೆಲ್ಲ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಮುಂದಿನ ದಿನಗಳಲ್ಲಿ ಮೀನರಾಶಿಯವರಿಗೆ ಸಾಡೆ ಸಾತಿನ ಪ್ರಭಾವಗಳು ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ. ಗುರುಬಲ ಅನ್ನುವಂಥದ್ದು, ಅದರಲ್ಲೂ ಕೂಡ ತ್ರಿಕೋನದಲ್ಲಿ ಪಂಚಮದಲ್ಲಿ ಗುರುವಿನ ಒಂದು ಅನುಗ್ರಹ ಎಲ್ಲ ರಾಶಿಯವರಿಗೂ ಕೂಡ, ಅದರಲ್ಲೂ ಮೀನರಾಶಿಗೆ ಅತಿಶಯವಾಗಿ ಒಂದು ಅನುಕೂಲಗಳನ್ನು ಮಾಡಿಕೊಡುತ್ತೆ. ಮೀನರಾಶಿಯವರಿಗೆ ಗುರುಬಲ ಪ್ರಾರಂಭ ಆಗ್ತಾ ಇದೆ. ವಿದ್ಯೆ, ಉದ್ಯೋಗ, ಈ ವಿವಾಹ, ಸಂತಾನ, ಹಣಕಾಸಿನ ಅಭಿವೃದ್ಧಿ, ಮಾನಸಿಕ ನೆಮ್ಮದಿ ಎಲ್ಲ ವಿಚಾರಗಳಲ್ಲಿ ಅಭಿವೃದ್ಧಿಗಳನ್ನು ಖಂಡಿತವಾಗ್ಲೂ ನೋಡ್ತೀರಾ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಒಳ್ಳೆಯ ಅನುಕೂಲಗಳು, ಶುಭ ಫಲಗಳು ನಿಮಗೆ ಸಿಗ್ತಾ ಹೋಗುತ್ತೆ.
ನೋಡಿದ್ರಲ್ಲ, ಅಕ್ಟೋಬರ್ ತಿಂಗಳಲ್ಲಿ ಮೀನರಾಶಿಯವರ ಫಲಗಳು, ಶುಭ ಫಲಗಳು ಹೇಗಿದೆ ಅಂತ ಹೇಳ್ಕೊಟ್ಟಿದ್ದೀನಿ, ಅಂದರೆ ಹೇಳಿದ್ದೀನಿ ಸ್ನೇಹಿತರೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಿಮಗೆ ಗುರುಬಲ ಬರ್ತಾ ಇದೆ. ಅಂದರೆ ಅಕ್ಟೋಬರ್ 18ರ ನಂತರ ನಿಮಗೆ ಡಿಸೆಂಬರ್ 12ರ ತನಕ ಗುರುಬಲ ಇರುತ್ತೆ. ನೀವು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡ್ಕೋಬೋದು, ಎಲ್ಲ ಶುಭವಾಗುತ್ತೆ. ವಿವಾಹ ಯಾವುದೇ ಇರ್ಬೋದು, ಎಲ್ಲದೂ ಶುಭವಾಗುತ್ತೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ. ಓಂ ಶ್ರೀ ಗುರು ರಾಘವೇಂದ್ರಾಯ ಅಂತ ಕಮೆಂಟ್ ಮಾಡಿ. ಇಷ್ಟ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾವು ಹಾಕೋ ವಿಡಿಯೋ ಪ್ರತಿಯೊಂದು ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೋಡ್ಬೋದು. ಪ್ರತಿದಿನ ರಾಶಿ ಭವಿಷ್ಯದೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳು.